ನನಗೆ ಒಂದು ಆಸೆ ಇದೆ, ನನ್ನ ಮದುವೆ ಟೈಮಲ್ಲೂ ನಾನು ಯಾವುದೇ ಪ್ರಾಣಿನ ಕಿಲ್ ಮಾಡಬಾರ್ದು. ಬೇಕಾದ್ರೆ ಇನ್ನೂ ಒಂದ್ ಎರಡು ಲಕ್ಷ ಎಕ್ಸ್ಟ್ರಾ ಆಗಿ ನಾನು ಇನ್ನೂ ವೆಜ್ ಊಟನೇ ಹಾಕ್ಸೋಣ, ಬಟ್ ಆದಷ್ಟು ವೆಜ್ ಊಟಕ್ಕೆ ನಾನು ಪ್ರಿಫರ್ ಮಾಡ್ತೀನಿ. Because ಏನ್ ಗೊತ್ತಾ, ಒಂದ್ ಇವಾಗ ನಾನು ನಾನ್ ವೆಜ್ ಊಟ ಆಗ್ಬೇಕು ಅಂದ್ರೆ ಆಬ್ವಿಯಸ್ಲಿ ಮಟನ್ ಊಟ ಇರುತ್ತೆ. ಒಂದ್ ಮೇಕೆ ಅಲ್ಲ, ಎರಡು ಮೇಕೆ ಅಲ್ಲ, ಎಷ್ಟು ಇದನ್ನ ನಾವು ಇದು ಮಾಡಬೇಕು. ಸೊ ಅದೆಲ್ಲ ನಮ್ಗೆ ನೋಡಿದ್ರೆ ಒಂದ್ ಸ್ವಲ್ಪ ಬೇಜಾರಾಗ್ಬಿಡುತ್ತೆ.
ಬೇಜಾರಾಗುತ್ತೆ. ಹೌದು. ಹಾಯ್ ಗೈಸ್, ನಮಸ್ಕಾರ and welcome back to my YouTube channel. So just mummy ಮನೆಗೆ ಬಂದಿದ್ದೀನಿ. ಬಂದು ಎಷ್ಟು ಗಂಟೆ ಗೊತ್ತಾ ಇವಾಗ? ಎಸ್ ನೋಡ್ಬೋದು, ಲೆವೆನ್ ಫಾರ್ಟಿ ಫೈವ್ ಆಗಿದೆ. ಸೊ ಅಂದರೆ night eleven forty five. So mummy ಮನೆಗೆ ಬಂದೆ, ಅರುಣ್ ಇಲ್ಲ, ಅರುಣ್ ಅವರು ಅವ್ರ ಫ್ರೆಂಡ್ಸ್ನ ಮೀಟ್ ಮಾಡೋಕೆ ಹೋಗಿದ್ದಾರೆ. ಆ್ಯಂಡ್ ಇಲ್ಲಿ ನನ್ನ ತಂಗಿ ಇದ್ದಾಳೆ. ಹಾಯ್ ನನ್ನು, ಏನು ಮಾಡ್ತಿದ್ಯೆ?
ಹಲೋ ಹಲೋ, ನಾನು ಸ್ಪೆಷಲ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ.
ಏನು ಸ್ಪೆಷಲ್
ಏನೋ ಬಂದಿದ್ಯಾ?
ಏನು ಸ್ಪೆಷಲ್ ಮಾಡ್ತಿದ್ಯಾ ಹೇಳು?
ನಾನು ಮಶ್ರೂಮ್ ಸಾಂಬಾರ್ ಮಾಡ್ತಾ ಇದ್ದೀನಿ.
ಹನ್ನೊಂದು ಮುಕ್ಕಾಲು, ಇನ್ನೇನು ಹನ್ನೆರಡು ಗಂಟೆಗೆ ಮಶ್ರೂಮ್ ಸಾಂಬಾರ್ ಯಾವ ಖುಷಿಗೆ?
ತಿನ್ಬೇಕು ಅನ್ಸ್ತು ಮಾಡ್ತಾ ಇದ್ದೀನಿ. ಮಶ್ರೂಮ್ ಸಾಂಬಾರ್ಗೆ ಸೇಮ್ ನೀವು ಕ ಚಿಕನ್ ಸಾಂಬಾರ್ ಹೇಗೆ ಮಾಡ್ತೀರಾ ಸೇಮ್ ಡಿಟ್ಟೋ ಡಿಟ್ಟೋ ಅದೇ ಥರ ಮಶ್ರೂಮ್ ಸಾಂಬಾರು. ಚಿಕನ್ ಬದಲಿ ಮಶ್ರೂಮ್ ಹಾಕ್ಬೇಕು ಅಷ್ಟೇ ವ್ಯತ್ಯಾಸ.
ಚಿಕನ್ ಬದಲಿ ಮಶ್ರೂಮ್ ಹಾಕ್ಬೇಕು ಮಶ್ರೂಮ್ ಸಾಂಬಾರ್ಗೆ.
ಎಸ್,
ಸೇಮ್ ಅದೇ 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 ರೀತಿ ಎಲ್ಲ ರುಬ್ಕೋಬೇಕಾ?
ಅದೇ ಅದೇ ರೀತಿ ಎಲ್ಲ ರುಬ್ಕೋಬೇಕು.
ಸರಿ, ಈ ಟೈಮಲ್ಲಿ ಎಂತಕ್ಕೆ ಸಾಂಬಾರ್ ಮಾಡ್ತಿದ್ಯಾ?
ಈ ಟೈಮಲ್ಲಿ ಎಂತಕ್ಕೆ ಸಾಂಬಾರು ಮಾಡ್ತಾ ಇದ್ದೀನಿ ಅಂದರೆ, ನಾ ಮಧ್ಯಾಹ್ನ ಮಾಡಿರಲಿಲ್ಲ, ಬೆಳಗ್ಗೆ ಎಕ್ಸ್ಟ್ರಾ ಚಪಾತಿ ಮಾಡಿಬಿಟ್ಟಿದ್ದೆ. ಯಾಕಂದರೆ ನನಗೆ ಇವತ್ತು ತುಂಬ ಆಫೀಸ್ ಕೆಲಸ ಇತ್ತಂತ ನನಗೆ ಗೊತ್ತು, ನನಗೆ ಟೈಮ್ ಇರಲ್ಲ ಅಂತ. ಅದಕ್ಕೆ ನಾನು ಬೆಳಗ್ಗೆನೇ ಎಕ್ಸ್ಟ್ರಾ ಚಪಾತಿ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಅದೇ ಆಯಿತು.
ಹ್ಮ್
ಮತ್ತು ಡ್ಯಾಡಿ ಕೂಡ ಊಟಕ್ಕೆ ಬಂದಿರಲಿಲ್ಲ. ಆ್ಯಂಡ್ ಡ್ಯಾಡಿ ಇವತ್ತು ದೋಸೆ ತಿನ್ಕೋ ತಿಂದಿದ್ದಾರೆ.
ಹ್ಮ್ ಹ್ಮ್
ಸೊ ಬೋರ್ ಆಗುತ್ತಲ್ಲ ಇವಾಗ, ಹಸಿ ಬೆಳಗ್ಗೆದೇ ಕೊಟ್ಟರೆ ಆಮೇಲೆ ಚೆನ್ನಾಗಿರಲ್ಲ ಡ್ಯಾಡಿಗೆ.
ಚೆನ್ನಾಗಿರಲ್ಲ ಡ್ಯಾಡಿ.
ಆಮೇಲೆ ಡ್ಯಾಡಿನೂ ಏನಾದ್ರು ಆಬ್ವಿಯಸ್ಲಿ ಇವಾಗ ಹೊರಗಡೆಯಿಂದ ಬಂದಿರ್ತಾರೆ, ಹೊಟ್ಟೆ ಹಚ್ಕೊಂಡು ಏನಾದ್ರು ಚೆನ್ನಾಗಿರೋದು ಅವ್ರಿಗೂ ಅನಿಸ್ತಿರುತ್ತಲ್ವ ತಿನ್ನಬೇಕು ಅಂತ. ಸೊ ಅದಕ್ಕೆ ಮಶ್ರೂಮ್ ಸಾಂಬಾರು ಮಾಡ್ತಾಯಿದ್ದೆ.
ಹ್ಮ್
ಆ್ಯಂಡ್ ಮಶ್ರೂಮ್ ನನ್ನ ಫೇವ್ರೆಟ್, ಲೈಕ್ ಫೇವ್ರೆಟ್.
ನನ್ನ ತಂಗಿದು ಮಶ್ರೂಮ್ ಫೇವ್ರೇಟ್ ಅಂತೆ ಗೈಸ್.
ಎಸ್, ಆ್ಯಂಡ್ ಮಶ್ರೂಮಲ್ಲಿ ತುಂಬ ಪ್ರೋಟೀನ್ ವಿಟಮಿನ್ಸ್ ಎಲ್ಲ ತುಂಬ ಜಾಸ್ತಿ ಇದೆ. ಸೊ ಆದಷ್ಟು ತಿನ್ನೋರು ತಿನ್ನಿ, ತಿಂದೇ ಇರೋರು ನಿಮ್ಮ ಇಷ್ಟ.
ಓಕೆ ಗೈಸ್, ನಂದು ಹೇಳ್ದಂಗೆ ಡ್ಯಾಡಿ ಅಂದ್ರೆ ಬೆಳಗ್ಗೆ ಚಪಾತಿ ಮಾಡಿದ್ಲಂತೆ, ಮಧ್ಯಾಹ್ನ ಮತ್ತೇನೆ ಚಪಾತಿನ ಎಕ್ಸ್ಟ್ರಾ ಬೆಳಗ್ಗೆ ಇತ್ತು ಅಂತ ಅದೇ ತಿನ್ಕೊಂಡ್ಲು. ಆ್ಯಂಡ್ ಡ್ಯಾಡಿ ಆದಷ್ಟು ಲೈಕ್ ಅಷ್ಟಾಗಿ ಮಧ್ಯಾಹ್ನ ಟೈಮ್ ಊಟಕ್ಕೆ ಬರಲ್ಲ. ಇನ್ನೇನು ನೈಟ್ ನಾವು ಅಪ್ಪ ಬರದೆ ಸ್ವಲ್ಪ ಲೇಟ್ ಅಲ್ವಾ, ಸೊ ಅದಕ್ಕೇನೆ ಲೇಟಾಗಿ ಅಡುಗೆ ಮಾಡ್ತಿರೋದು. ಆ್ಯಂಡ್ ನಾನು ಇವಾಗ ನೀವು ಹೇಳ್ತಾ ಲಕ್ಷ್ಮಿ ನೀವು ಬಂದು ಅಡುಗೆ ಮಾಡ್ಕೊಡ್ಬೋದಿತ್ತಲ್ವಾ ಅಂತ ನಾನು ಮತ್ತೆ ಮಾಡಲಿದ್ದೆ ಗೈಸ್. ಸೊ ಅಲ್ಲಿ ಅಲ್ಲಿ ನಂದು ಬೇರೆದು ಎಲ್ಲ ಕೆಲಸಗಳೆಲ್ಲ ಇದ್ದು. ಎನಿವೇಸ್, ಈ ಟೈಮ್ ಎಂತಕ್ಕೆ ಬಂದಿನಿ ಅಂತಂದರೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳೆಲ್ಲ ಇದ್ದು, ಸೊ ಅವೆಲ್ಲ ಮಾಡಬೇಕಿತ್ತು. ಹಾಗೂ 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 ನಾಳೆ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು, ಸೊ ಅದಕ್ಕೋಸ್ಕರನೇ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಗೈಸ್, ನಂದು ಅಂತೂ ಸಾಂಬಾರ್ ಮಾಡಿ ಆಗಿದೆ, ಅಂದ್ರೆ ಆಲ್ಮೋಸ್ಟ್ ಮಾಡಿ ಆಯಿತು ಅನ್ಕೋತೀನಿ. ಸೊ ಇಲ್ಲಿ ಸ್ವಲ್ಪ ಅಂಡಿರೋದನ್ನ ನಾನು ಕ್ಲೀನ್ ಮಾಡ್ತೀನಿ. ಸೊ ಜಾಸ್ತಿ ಏನು ಓವರಾಗಿ ಕ್ಲೀನ್ ಮಾಡಕ್ಕೆ ಹೋಗ್ತಾ ಇಲ್ಲ, because ಹೇಗೋ ಇವಾಗ ಹಬ್ಬ ಹತ್ರ ಬಂತಲ್ಲ, ಸೊ ಹಬ್ಬಕ್ಕಂತೂ ಕ್ಲೀನ್ ಮಾಡಲೇಬೇಕು. ಅದಕ್ಕೆ ಸುಮ್ಮನೆ ಮೇಲ್ ಮೇಲ್ ಮಾತ್ರ ಎಲ್ಲ ಎತ್ತಿಡ್ತಿರೋದಷ್ಟೇ. ಅಷ್ಟೇನೆ ಗೈಸ್, ಅಷ್ಟೇನೆ. ಇಲ್ಲಿ ನೋಡಿ, ನಮ್ಮಪ್ಪ ಬಂದು ಮಾರ್ಕೆಟಿಂದ ಬಿಡಿಸಿರೋ ಬೆಳ್ಳುಳ್ಳಿನ ತರ್ತಾರೆ. ಸೊ ಫುಲ್ ಪ್ಯಾಕೆಟ್ ಇರುತ್ತೆ ಅಲ್ವೇ ನಂದು?
ಏ ನಮ್ಮ ಡ್ಯಾಡಿ ಈ ಥರ ತರಿಸಿರ್ಲಿಲ್ಲ.
ಮತ್ತೆ
ಇದು ಬೆಳಗ್ಗೆ ನಾಷ್ಟ ಮಾಡುವಾಗೆಲ್ಲ ಲೇಟ್ ಆಗುತ್ತಲ್ಲ, ಆ್ಯಂಡ್ ತುಂಬ ಹೊರಗಡೆ ನಾವು ಬಿಡಿಸಿರೋ ಬಿಡಿಸಿರೋ ಬೆಳ್ಳುಳ್ಳಿನೇ ಜಾಸ್ತಿ ಯೂಸ್ ಮಾಡೋದು, ಯಾಕಂದರೆ ನಮ್ಮ ಹತ್ರ ಟೈಮ್ ಇರಲ್ಲ ಬಿಡ್ಸೋಕ್ಕೆಲ್ಲ ಕೂತ್ಕೊಳ್ಳೋಕ್ಕೆ.
ಹೌದು, ಆಮೇಲೆ ನೆಗೆಟಿವ್ ಆಗಿ ತಗೋಬಿಡಿ, ಬೆಳ್ಳುಳ್ಳಿ ಬಿಡ್ಸೋಕೆ ಟೈಮ್ ಇಲ್ವಾ ಅಂತ.
ಸೊ ಇದು ಪೂರ್ತಿ ಒಂದು ಕೆ ಜಿ ಒಂದು ಕೆ ಜಿ ಹಂಡ್ರೆಡ್ ರುಪೀಸಿಗೆ ತಗೊಬಂದಿದ್ದು.
ಎಷ್ಟು
ಸುಮಾರು
ಪರವಾಗಿಲ್ಲ ಅಲ್ವಾ? ಇದು ಫುಲ್ಲು ಗೈಸ್, ಇದು ಫುಲ್ಲು ಒಂದು ಕೆ ಜಿ ಬಂದು ನೂರು ರೂಪಾಯಿ ಮಾರ್ಕೆಟಿಂದನೇ.
ಹ್ಞೂ ಎಷ್ಟು ಯೂಸ್ ಮಾಡಿದ್ದೀವಿ, ಅರ್ಧ ಅಕ್ಕಂಗೆ ಕೊಟ್ಟು ಕಳ್ಸಿದ್ದೀವಿ.
ಸ್ವಲ್ಪ ಅಕ್ಕ ಕೊಟ್ವಿ, ಸ್ವಲ್ಪ ನಾವೆಲ್ಲ ಆಲ್ಮೋಸ್ಟ್ ಯೂಸ್ ಮಾಡಿದ ಸ್ವಲ್ಪ ಇದೆ. ಸೊ ಇವಾಗ ಇದನ್ನ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ಬೆಳ್ಳುಳ್ಳಿ ಬಿಡ್ಸೋಕೆ ನಿಮ್ ಕೈಲಿ ಆಗಲ್ವಾ, ಅದು ಕಷ್ಟ ಆಗಿದೆಯಾ ಅಂತ. ಅದು ಹಾ it's like ಆ ಆ ಒಂದು ಟೈಮಲ್ಲಿ ಬೇರೆ ಒಂದು ಕೆಲಸ ಮಾಡ್ಬೋದಲ್ವಾ, ಸೊ ಆ ರೀತಿ ಅಷ್ಟೇನೆ.
ಅವ್ರವ್ರ ಚಾಯ್ಸು.
ಆ್ಯಂಡ್ ಗೈಸ್, ಇನ್ನೊಂದು ಏನು ವಿಷಯ ಗೊತ್ತಾ, ನಂದು ಬಂದು ಕಂಪ್ಲೀಟಾಗಿ ನಾನ್ ವೆಜ್ ಕ್ವಿಟ್ ಮಾಡಿದ್ದಾಳೆ ಅಲ್ವೇನೆ ನಂದು?
ಹೌದು,
ಸೊ ನಂದು ಕಂಪ್ಲೀಟಾಗಿ ನಾನ್ ವೆಜ್ ಬಿಟ್ಟಿದ್ದಾಳೆ, ಲೈಕ್ ಹಂಡ್ರೆಡ್ ಫುಲ್.
ನಾನು ಫಸ್ಟಿಗೆ ಏನೋ ತಿಂತಾ ಇರಲಿಲ್ಲ, ನಾನು ತಿಂತಿದ್ದೆ ಬರೀ ಚಿಕನ್ನು
ಹಾ ಚಿಕನ್ ಅಂದರೆ ಅದು ಎರಡು ಪೀಸ್ ಅಷ್ಟೇನೆ, ಬಟ್ ಇವಾಗ ಕಂಪ್ಲೀಟಾಗಿ ಕ್ವಿಟ್ ಮಾಡಿದ್ದಾಳೆ. ನಂದು ಇದ್ರ ಹಿಂದೆ ಏನಾದರೂ ಸ್ಟೋರಿ, ಏನಾದರೂ ಒಂದು ವಿಶೇಷವಾದ?
ಮಾಡಿದ್ದೀನಿ. ಸೊ ನಾನು ಒಂದು ಆ್ಯನಿಮಲ್ ಫೌಂಡೇಶನ್ಗೆ ಹೋಗಿದ್ವಿ. ಆ ಆ್ಯನಿಮಲ್ ಫೌಂಡೇಶನಲ್ಲಿ ನಾನು ತುಂಬ ಆ್ಯನಿಮಲ್ಸ್ನ ನೋಡಿದೆ, ತುಂಬ ಆ್ಯನಿಮಲ್ಸ್ ಬರ್ಡ್ಸ್ ಎಲ್ಲ ತುಂಬ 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 ನೋಡಿದೆ. ಅಲ್ಲಿ ನನಗೆ ಸಖತ್ ಭಯ, ನನಗೆ ಪೆಟ್ಸ್ ಆಗಲಿ ಯಾವುದೇ ಥರ ಆ್ಯನಿಮಲ್ಸ್ ಆಗಲಿ ನನಗೆ ಸಖತ್ ಭಯ. ಬಟ್ ಸ್ಟಿಲ್ ನಾನು ದೂರದಿಂದ ನೋಡ್ಕೊಂಡೆ ಖುಷಿ ಪಟ್ಟೆ. ಬಟ್ ಅವಾಗ ಏನಾಯಿತು, ನನಗೆ ಒಂಥರ ಮನಸ್ಸಲ್ಲಿ ಅನಿಸ್ಬಿಡ್ತು. ಮತ್ತೆ ತುಂಬ ಸತಿ ನಾನು ಚಿಕನ್ ತಗೋಬೇಕಾದ್ರೂ ನನಗೆ ಯಾವಾಗಲೂ ಅನ್ಸೋದು, ಪಾಪ ಕೋಳಿ ಸೌಂಡ್ ಕೇಳಿ ಅಲ್ಲ ನನಗೆ ಸಖತ್ತು ಬೇಜಾರಾಗೋದು. ಆ್ಯಂಡ್ ಅವಾಗಲೇ ಸ್ವಲ್ಪ ಕಮ್ಮಿ ಆಗ್ತಾ ಬಂತು. ಬಟ್ ನಾನು ಯಾವಾಗ ಆ್ಯನಿಮಲ್ ಫೌಂಡೇಶನ್ ಹೋಗೋದು ಸ್ಟಾರ್ಟ್ ಮಾಡಿದೆ, ಸೊ ಅವತ್ತೇ ನಾನು ಲಾಸ್ಟ್ ತಿಂದಿದ್ದು. ಅದಾದ್ಮೇಲೆ ನಾನು ತಿಂದೂ ಇಲ್ಲ, ಮುಟ್ ಮುಟ್ಟೂ ಇಲ್ಲ. ನಾನು ಆ್ಯಕ್ಚುಲಿ ನಾನು ನಾನ್ ವೆಜ್ ನನಗೆ ಇಷ್ಟನೂ ಆಗಲ್ಲ. ಅದೇ ಅನ್ಸುತ್ತೆ ಇವಾಗ ಈ ಥರ ಸ್ಮೆಲ್ ಬಂದಾಗ ಅನ್ಸುತ್ತೆ, ಓ ನಾನ್ ವೆಜ್ ತಿನ್ನಬೇಕು ಅನ್ಸುತ್ತೆ. ಬಟ್ ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನನಗೆ ಹೇಳ್ಬೇಕಂದ್ರೆ ಇವಾಗ ಅಷ್ಟೊಂದು ಕ್ರೇವಿಂಗ್ಸ್ ಆಗಲ್ಲ, ಅದು ಬರ್ತಾ ಬರ್ತಾನೆ ಕಡಿಮೆ ಆಗ್ಬಿಡುತ್ತೆ.
ಎಷ್ಟು ತಿಂಗಳಾಯ್ತು?
ಆಯಿತು, ನಾನು ಫೆಬ್ರವರಿ ಜಾನ್ವರಿ ಜಾನ್ವರಿಲಿ ಚಾರಿಟಿಗೆ ಹೋಗಿದ್ದೆ, ಇದ್ರಲ್ಲಿ ಫೆಬ್ರವರಿ ಇದಕ್ಕೆ ಹೋಗಿದ್ದೆ ಆ್ಯನಿಮಲ್ ಇದಕ್ಕೆ. ಸೊ ಫೆಬ್ರವರಿಲಿ ಆಲ್ಮೋಸ್ಟ್ ನಾನು ಕ್ವಿಟ್ ಮಾಡಿಬಿಟ್ಟಿದ್ದೆ.
ಸೂಪರ್. ಸೊ ಬೇಸಿಕಲಿ ಗೈಸ್, ಇವಾಗ ಆರ್ಫನೇಜ್ ಇರುತ್ತೆ, ಯಾವ ರೀತಿ ಆರ್ಫನೇಜ್ ಎಲ್ಲ ಇರುತ್ತಲ್ಲ ಅದೇ ತರ ಅನಿಮಲ್ಸ್ಗೂ ಪ್ರಾಣಿಗಳಿಗೂ ಅವ್ರದೇ ಅಂತ ಒಂದು ಫೌಂಡೇಶನ್ ಎಲ್ಲ ಇರುತ್ತೆ. ಸೊ ನಾನು ನೀನು ತಿಂಗಳ ತಿಂಗಳ ಹೋಗ್ತೀಯೇನೆ?
ಇಲ್ಲ, ಮುಂಚೆ ಎರಡು ತಿಂಗಳು ಹೋದೆ, ಆಮೇಲೆ ಸ್ವಲ್ಪ ಡೊನೇಷನ್ಸ್ ಕೂಡ ಮಾಡ್ತಾಯಿದ್ದೆ. ನನ್ನ ಸ್ಯಾಲ್ರಿದು ಒಂದು ಪಾರ್ಟ್ ಆಫ್ ಡೊನೇಷನ್ ಮಾಡ್ತಾಯಿದ್ದೆ. ಇವಾಗ ಒಂದು ತಿಂಗಳ ತಿಂಗಳ ಮಾಡ್ತಾ ಇದ್ದೆ.
ಅದೇ ತಿಂಗಳ ತಿಂಗಳೂ ಮಾಡ್ತೀಯಾ?
ಇವಾಗ ಈ ನಡುವೆ ನಾನು ಹೋ ನಾನು ಇಲ್ಲಿ ಹೋಗ್ಬಿಟ್ಟು ಮಾಡೋಣ ಅನ್ಕೊಂಡಿದ್ದೆ, ಈಗ ಹೋಗೋಕ್ಕಾಗ್ತಾ ಇಲ್ಲ. ಸೊ ಹೋಗ್ಬಿಟ್ಟು ಏನು ಈ ಫ್ಯೂ ಮಂತ್ಸ್ದು ನಾನು ಕೊಟ್ಟಿಲ್ಲ, ಸೊ ಅದು ಕೊಟ್ಬಿಟ್ಟು ನಾನು ಆ್ಯನಿಮಲ್ಸ್ಗೆ ಊಟ ಹಾಕ್ಬಿಡ್ತೀನಿ ಆ ದುಡ್ಡಿಂದ.
ಸೊ ಅದೇ ಪ್ರಾಣಿಗಳಿಗೆಲ್ಲ ಅಂದ್ರೆ ನಂದು ತಿಂಗಳ ತಿಂಗಳ ಹೋಗ್ಬಿಟ್ಟು ಮುಂಚೆ ಹೋಗ್ಬಿಟ್ಟು ಎಲ್ಲ ಮಾಡೋಳು, ತಿಂಗಳ ತಿಂಗಳ ಹೋಗೋದು, ಅವಳ ಸ್ಯಾಲ್ರಿ ಬಂದಾಗೆಲ್ಲ ಒಂದ್ ಸ್ವಲ್ಪ ಒಂದು ಪಾರ್ಟ್ ಆಫ್ the amount, ಸಣ್ಣದು ದೊಡ್ಡದು ನಂಗೆ ಯಾವತ್ತೂ ನಾನು ಕೇಳಿಲ್ಲ ಎಷ್ಟು ಕೊಡ್ತೀಯಾ ಅಂತ. ಎಷ್ಟೇ ಗೈಸ್,
ಹಾರ್ಡ್ಲಿ ನೀವು ಟೂ ಹಂಡ್ರೆಡ್ ರುಪೀಸ್ ಕೊಡ್ಬೋದು, ಹಂಡ್ರೆಡ್ ರುಪೀಸ್ ಕೊಡ್ಬೋದು, ಥೌಸಂಡ್ ಫೈವ್, ನಿಮ್ಮ ನಿಮ್ಮ ಇಷ್ಟ.
ಸಾವಿರ ಕೊಡ್ಲಿ ನೂರು ರೂಪಾಯಿ ಕೊಡಿ, ಬಟ್ ನಿಮ್ಮ ಒಂದು ಇದು
because ಅಲ್ಲಿ ಥೌಸಂಡ್ಸ್ ಆಫ್ ಕೌಸ್ ಇದೆ ಆ್ಯಂಡ್ ಅಷ್ಟು ವೆರೈಟಿ ಆಫ್ ಹಸುಗಳನ್ನ ನೋಡೇ ಇರ್ಲಿಲ್ಲ, ಲೈಫಲ್ಲೇ ನೋಡಿರ್ಲಿಲ್ಲ ನಾನು.
ಸೊ ತುಂಬಾ ನನಗೆ ಇದು ತುಂಬಾ ಇನ್ಸ್ಪೈರಿಂಗ್ ಅನ್ಸುತ್ತೆ. So proud of you Nandu. ನಂಗೆ ಆಕ್ಚುಲಿ ತುಂಬಾ ಆಸೆ ಇದೆ, ನಂದು ಹೇಳಿ ನಂದು ನನಗೂ ಒಂದ್ಸತಿ ಕರ್ಕೊಂಡು ಹೋಗೋದು ಸುಮಾರು ಸತಿ ನಾನು ಹೇಳಿದೀನಿ, ಅವಳು ನಂಗೆ ಇನ್ನೂ ಕರ್ಕೊಂಡು ಹೋಗಿಲ್ಲ.
ಹಾಗೆ
ಇಲ್ಲೇ ನಮ್ಮ ಮನೆ ಹತ್ರನೇ ಅಂತ ಇರೋದು. ಸೊ ಒಂದ್ಸತಿ ಹೋಗ್ಬೇಕು, ಪ್ಲಾನ್ ಮಾಡ್ಕೊಂಡು ಹೋಗೋಣ.
ಅಲ್ಲಿ ಆ ಹುಲ್ಲೆಲ್ಲ ಕೊಡ್ತಾರಲ್ಲ, ಫ್ರೀ ಆಫ್ ಕಾಸ್ಟ್.
ಅಂಡ್
ನೀವೇ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಬೇಗ ಹೋದ್ರೆ ಕೊಡ್ತಾರೆ.
ಓಕೆ, ಅಂದ್ರೆ ಬರೀ ಹಸು ಮಾತ್ರನೇ ಇರೋದು?
ತುಂಬಾ ಟೈಪ್ ಆಫ್ ಹಸೂಸ್ ಇದೆ, ತುಂಬಾ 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 ಬ್ರೀಡ್ಸ್ಗಳಿದಾವೆ.
ಬರೀ ಹಸುನೇ? ಹಸುನೇ ಬೇರೆ ಬೇರೆ ಬ್ರೀಡ್ಸು. ಓಕೆ ಓಕೆ, ಸೊ ಹೋಗ್ಬೇಕು.
ಎಲ್ಲಿ ಅಲ್ಲಿ ಹೋಗಿದ್ವಿ. ಇನ್ನ ಒಂದು ಬನ್ನೇರುಘಟ್ಟಕ್ಕಿಂತ ಸ್ವಲ್ಪ ಮುಂದೆ, ಸ್ವಲ್ಪ ಎಲ್ಲ ಸ್ವಲ್ಪ ಜಾಸ್ತಿನೇ ಮುಂದೆ ಅನ್ಸುತ್ತೆ ಬನ್ನೇರುಘಟ್ಟಕ್ಕಿಂತ, ಜಯನಗರ್ಕಿಂತ ಜೆ ಪಿ ನಗರ್ಕಿಂತ. ಅಲ್ಲಿ ಒಂದು ಫೌಂಡೇಶನ್ ಇದೆ ಅನಿಮಲ್ದು, ನಾನು ಮರ್ತೋಗ್ಬಿಟ್ಟಿದ್ದೀನಿ ಅದ್ರಲ್ಲಿ ಹೆಸರೇನು ಅಂತ. ಬಟ್ ಅಲ್ಲೂ ತುಂಬಾ ವೆರೈಟೀಸ್ ಆಫ್ ಆನಿಮ್ ಅದು ತುಂಬಾ ಅನಿ ಬ್ರೀಡ್ಸ್ ಆನಿಮಲ್ಸ್ ಇದಾವೆ. ಮತ್ತೆ ಬರ್ಡ್ಸ್ ಇದೆ. ಬರ್ಡ್ಸ್ ಒಂದು ಚಿಕ್ಕದಾಗಿ ಒಂದೊಂದು ಬರ್ಡ್ಗೂ ಎಷ್ಟು ಚೆನ್ನಾಗಿದೆ ಅಂದ್ರೆ, ಆ ಬರ್ಡ್ ಎಲ್ಲ ಬಂದ್ಬಿಟ್ಟು ನಿಮ್ ತಲೆ ಮೇಲೆ ಕೈ ಮೇಲೆ ಹಿಂಗ್ ಕುತ್ಕೊಂಡಿರ್ತವೆ.
ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲ, ಹೌದಾ?
ನಾನಂತೂ ಎಷ್ಟು ಅಂದ್ರೆ ನಿಮ್ಗೆ ಎಷ್ಟು ನನ್ಗೆ ನನಗೆ ಸಕ್ಕತ್ ಭಯ. ನಾನು ಎಷ್ಟು ಧೈರ್ಯವಾಗಿ ನಿಂತಿದ್ದೆ ಅಂದ್ರೆ, ಏನಾದ್ರೂ ನೀವು ಆ ಬರ್ಡ್ ಮೇಲೆ ಬೈ ಮಿಸ್ಟೇಕು ಕಾಲ್ ಇಟ್ಬಿಟ್ರೆ ಆ ಬರ್ಡ್ಸ್ ಎಷ್ಟು ಡೆಲಿಕೇಟ್ ಆಗುತ್ತೆ ಅಂದ್ರೆ ಸತ್ತೋಗ್ಬಿಡುತ್ತೆ. ಅಷ್ಟು ಡೆಲಿಕೇಟ್ಸ್ ಬರ್ಡ್ಸ್ ಇರುತ್ತೆ ಅಂಡ್ ಅಷ್ಟು ಕಲರ್ಫುಲ್. ಅದ್ ನೋಡಕ್ಕೆ ಅದ್ ಹೆಂಗಿರುತ್ತೆ ಅಂದ್ರೆ, ಅದು ರಾಧಾಕೃಷ್ಣ ನೀನ್ ಇದ್ ನೋಡಿಲ್ವಾ, ಆ ಇದು ಅದ್ರಲ್ಲಿ ಎಷ್ಟು ಅದ್ ಒಂದು ಸೆಕ್ಷನ್ ಪಕ್ಷಿಗಳು, ಹಾ ಆ ಮರ, ಅದು ಒಂದು ಮನೆನ ಅದು ಪೂರ್ತಿ ಅವ್ರು ಡೆಡಿಕೇಟ್ ಮಾಡಿದ್ದಾರೆ.
ಹ್ಮ್, ಪಕ್ಷಿಗಳೆಲ್ಲ ಹಂಗೆ ಓದುತ್ತಲ್ಲ, ಚೆನ್ನಾಗಿರುತ್ತೆ.
ಮತ್ತೆ ನಾನು ಹಾವು ಕೂಡ ಹಿಂಗ್ ಇಟ್ಕೊಂಡಿದ್ದಪ್ಪ, ಎಷ್ಟು ಭಯ ಆಗಿತ್ತು ಅಂದ್ರೆ.
ಹೌದಾ?
ಹಾ, ಅದೆಲ್ಲ ಒನ್ ಟೈಮ್ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ
ಸೊ ಗೈಸ್, ಇದು ನಾನು ಫೋಟೋಗೋಸ್ಕರ ಅಥವಾ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲ, ಬಟ್ ಖಂಡಿತವಾಗ್ಲೂ ಒಂದ್ಸತಿ ಹೋಗಿ.
ಹೋಗಿ
ನಂದು ಹೇಳಿದ್ರೆ ನಾನು ಇವಾಗ್ಲೂ ಹೋಗ್ಬೇಕು ಅಂತ ಅನ್ಸುತ್ತೆ, ಬಟ್ ಖಂಡಿತವಾಗ್ಲೂ
ಅಲ್ಲಿ ಹಾರ್ಡ್ಲಿ ಏನ್ two hundred two fifty three hundred rupees entrance fees ಅಷ್ಟೇನೆ. ಬೇಕಾದ್ರೆ ನಿಮ್ಮ ಚಾರಿಟಿಯಾಗಿ ನೀವು ಏನಾದ್ರು ಕೊಡ್ಬೋದು, ಅದು ನಿಮ್ಮ ಇಷ್ಟ. ಬಟ್ ತುಂಬಾ ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ನೋಡ್ಕೊಂಡ್ ಬನ್ನಿ. ಅಂಡ್ ನಿಮ್ಗೂ ಒಂಥರ ಮನ್ಸಲ್ಲಿ ಅನ್ಸುತ್ತೆ, ಓ ಆನಿಮಲ್ಸ್ ನೋಡುತ್ತೆ, ಬರ್ಡ್ಸ್ ನೋಡ್ಸಿದ್ರೆ ಒಂಥರ ಆ ಫೀಲಿಂಗ್ ಇರುತ್ತಲ್ಲ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ನನಗೂ ಆಕ್ಚುಲಿ ಮೈಂಡಲ್ಲಿ ಓಡ್ತಾ ಇದೆ. ಇನ್ಫ್ಯಾಕ್ಟ್ ನಮ್ಮ ಭಾವಾಗೂ ಹಾಗೂ ಅಕ್ಕ ಕೂಡ ಓಡ್ತಾ ಓಡ್ತಾ ಇದೆ ನಾನ್ ವೆಜ್ ನ ಕಂಪ್ಲೀಟ್ ಆಗಿ ಕ್ವಿಟ್ ಮಾಡಬೇಕು ಅಂತ. ಬಟ್ ಹಂಗಂತ ಓಕೆ ತಿಂದವರೆಲ್ಲ ಕೆಟ್ಟವರು ಅಂತ ನಾನು ಹೇಳ್ತಾರೆ, ಪ್ಲೀಸ್ ಅದನ್ನ ತಪ್ಪಾಗಿ ತಿಳ್ಕೊಬೇಡಿ, because ನಾನು ಇಷ್ಟು ವರ್ಷ ತಿನ್ಕೊಂಡೇ ಬಂದವಳು. ಮೈಂಡಿಗೆ ಆ ಥರ ಬಂದಿದೆ, ನಂಗೆ ಗೊತ್ತಿಲ್ಲ ನಾನು ಕ್ವಿಟ್ ಮಾಡ್ತೀನ ಅಥವಾ ಮಾಡಲ್ವಾ ಏನು ನಂಗೆ ಗೊತ್ತಿಲ್ಲ, ಬಟ್ ಮೈಂಡಲ್ಲಿ ಆ ಥರ ಇದೆ ಅಷ್ಟೇನೆ ಗೈಸ್.
ನಾನು ಎಷ್ಟೋ ಸಲ ಯೋಚನೆ ಮಾಡ್ತೀನಿ, ನಾನೇನೋ ನಾನ್ ವೆಜ್ ಕ್ವಿಟ್ ಮಾಡಿದೆ, ಬಟ್ ನನಗೆ ಒಂದು ಆಸೆ ಇದೆ, ನನ್ನ ಮದುವೆ ಟೈಮಲ್ಲೂ ನಾನು ಯಾವುದೇ ಪ್ರಾಣಿನ ಕಿಲ್ ಮಾಡಬಾರ್ದು. ಬೇಕಾದ್ರೆ ಇನ್ನೂ ಒಂದ್ ಎರಡು ಲಕ್ಷ ಎಕ್ಸ್ಟ್ರಾ ಆಗಲಿ, ನಾನು ಇನ್ನೂ ವೆಜ್ ಊಟನೇ ಹಾಕ್ಸೋಣ, ಬಟ್ ಆದಷ್ಟು ವೆಜ್ ಊಟಕ್ಕೆ ನಾನು ಪ್ರಿಫರ್ ಮಾಡ್ತೀನಿ. Because ಏನು ಗೊತ್ತಾ, ಒಂದು ಇವಾಗ ನಾನು ನಾನ್ ವೆಜ್ ಊಟ ಹಾಕ್ಬೇಕು ಅಂದ್ರೆ ಆಬ್ವಿಯಸ್ಲಿ ಮಟನ್ ಊಟ ಇರುತ್ತೆ, ಒಂದು ಮೇಕೆ ಅಲ್ಲ ಎರಡು ಮೇಕೆ ಅಲ್ಲ, ಎಷ್ಟು ಇದನ್ನ ನಾವು ಇದು ಮಾಡಬೇಕು. ಸೊ ಅದೆಲ್ಲ ನಮ್ಗೆ ನೋಡಿದ್ರೆ ಒಂದು ಸ್ವಲ್ಪ ಬೇಜಾರಾಗ್ಬಿಡುತ್ತೆ.
ಬೇಜಾರಾಗುತ್ತೆ ಹೌದು. ಬಟ್
ತುಂಬಾ ಜನ ಆಡ್ಕೋತಾರೆ ಸ್ಟಾರ್ಟಿಂಗ್ ಏನ್ ಗೊತ್ತಾ, ತುಂಬಾ ಜನ ಹೇಳ್ತಾರೆ, ಓ ಎರಡ್ ತಿಂಗಳಿಗೆ ಮೂರ್ ತಿಂಗಳಿಗೆ ಅಂತ.
ನಾವೇ ಇನ್ಫ್ಯಾಕ್ಟ್ ಏ ನಾಟಕ ಬಾರಿ ಅಂತ ನಾವೇ ಇನ್ಫ್ಯಾಕ್ಟ್ ಹೇಳಿದೀವಿ. ಬಟ್ ಈ ತರ ಒಂದು ಕೆಲಸ ನೋಡಿದ್ರೆ ನಮ್ಗೆ ಒಂಥರ ಇನ್ಸ್ಪೈರಿಂಗ್ ಅನ್ಸುತ್ತೆ. ಖಂಡಿತವಾಗ್ಲೂ ಇದನ್ನ ನಾವು ಅಡಾಪ್ಟ್ ಮಾಡ್ಕೋಬೇಕು, ಗೊತ್ತಿಲ್ಲ ಬಟ್ ಮುಂದೆ ಹೋಗಿ ನೋಡ್ಬೋದು, ಆಗಲ್ಲ.
ಅದು ಒಂದೇ ಸಲ ಮಾಡ್ಕೊಳಕ್ಕೂ ಆಗಲ್ಲ, ನಿಮ್ಗೆ ಕ್ರೇವಿಂಗ್ಸ್ ಆಗೇ ಆಗುತ್ತೆ.
ಹೌದು,
ಆ ಸ್ಮೆಲ್ ಕೇಳ್ತಾ ಇದ್ರೆ ಕ್ರೇವಿಂಗ್ಸ್ ಆಗುತ್ತೆ. ಸೊ ನಿಮ್ಗೆ ನಿಮ್ಗೆ ಯಾರು ಬಿಡ್ಬೇಕಂತ ಹೇಳ್ತಿದ್ರೆ ಅದಕ್ಕೆ ಏನಾದ್ರು ತಿನ್ಬೋದು, ಮಶ್ರೂಮ್ ತಿನ್ಬೋದು, ಸೋಯಾಬೀನ್ಸ್ ತಿನ್ಬೋದು, ಇದೆಲ್ಲ ಅದಕ್ಕೆ ಆಪ್ಷನ್ಸ್. ನಿಮ್ಗೆ ಕ್ರೇವಿಂಗ್ಸ್ ಕಮ್ಮಿ ಮಾಡುತ್ತೆ.
ಪನೀರು ಅದು ಇದು ಎಲ್ಲ.
ಹೌದು, ಆ್ಯಂಡ್ ಇದೆಲ್ಲ ತುಂಬ ಹೆಲ್ದಿ ಕೂಡ. ಸೊ ಇವೆಲ್ಲ ಟ್ರೈ ಮಾಡ್ಬೋದು ಬಿಡಿ ಅಂತಂತೂ ನಾನು ಹೇಳಲ್ಲ, ನಿಮ್ಮ ನಿಮ್ಮ ಇಷ್ಟ.
ಗೈಸ್, ಮತ್ತೆ ಹೇಳ್ತಾ ಇದ್ದೀನಿ, ಯಾರು ನಾನ್ ವೆಜ್ ತಿಂತೀರಾ ಅಥವಾ ಯಾರು ತಿನ್ನಲ್ಲ ಅದು ನಿಮ್ ನಿಮ್ ಇಷ್ಟ, ನಿಮ್ ನಿಮ್ ಸ್ವಂತ ಪರ್ಸನಲ್, I mean ನಿಮ್ ನಿಮ್ದು ಓನ್ ಡಿಸಿಷನ್ ಅದು. ನಾವು ಸುಮ್ಮನೆ ನಂದುದು ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದು. ಮತ್ತೆ ಹೇಳ್ತಾ ಇದ್ದೀನಿ, ನೀವು ತಿಂತೀರಾ ನೀವು ಬಿಡ್ತೀರಾ ಅದು ನಿಮ್ಮ ಪರ್ಸನಲ್ ಥಿಂಗ್. ಸೊ ಅದ್ರ ಬಗ್ಗೆ ನಾವೇನು ಕಾಮೆಂಟ್ ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ನಾನು ಕೂಡ ತಿಂತಾ ಇದ್ದೀನಿ, ಕ್ವಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಬಟ್ ನಂಗೆ ಅಗೇನ್ ಗೊತ್ತಿಲ್ಲ ಗೈಸ್ ಯಾವಾಗ ಏನು ಏನು ಮಾಡ್ತೀನ ಮಾಡಲ್ವಾ ಅಂತ. ಸುಮ್ಮನೆ ಒಂದು ಡಿಸ್ಕ್ಲೇಮರ್ ಅಷ್ಟೇ ಕೊಡ್ತಿರೋದು, ಸೊ ತಪ್ಪಾಗಿ ತಿಳ್ಕೊಬಾರ್ದು ನೀವು ಅಂತ. ಸೊ ಎಸ್, ಇದಷ್ಟು ನಮ್ಮ ನಂದುದು ಒಂದು
ನಾನ್ ವೆಜ್ ಬಿಟ್ಟಿರೋ ಜರ್ನಿ.
ನಾನ್ ವೆಜ್ ಬಿಟ್ಟಿರೋ journey, inspiring journey guys, inspiring.
ಓಹ್, ಎಂತ ಇನ್ಸ್ಪೈರಿಂಗು ಇಲ್ಲ ಇದು.
ಎಲ್ಲರೂ ಬಿಳಿ ಸುಣ್ಣ ನೋಡ್ರವ ನನ್ನ ತಂಗಿಗೆ ದೃಷ್ಟಿ ಆಗ್ಬಾರ್ದು.
ಆದಷ್ಟು ಲಚ್ಚುಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
Thank you.
ನಿಮಗೆ ಯಾವ ಥರ ನಿಮಗೆ ನಾವು ಮುಂದೆ ನಾನು ಮತ್ತೆ lachu ಒಂದು ಸ್ವಲ್ಪ ವೀಡಿಯೋಸ್ಗಳು ಪ್ಲಾನ್ ಮಾಡಿದ್ದೀವಿ. ಸೊ ಆಬ್ವಿಯಸ್ಲಿ ನಾವು ಅದನ್ನ ಇವಾಗ ಹೇಳಲ್ಲ ಏನಂತ.
ಹೌದು ಹೌದು
ಸೊ ಒಂದೊಂದಾಗಿ ಬರ್ತಾ ಇರುತ್ತೆ ಇನ್ನು ಮುಂದೆ, because festive season ಬರ್ತಾ ಇದೆ. ಸೊ ಫೆಸ್ಟಿವ್ ಸೀಸನ್ಗೆ ಪ್ರಿಪ್ರೇಷನ್ಸ್ ಅದೆಲ್ಲ ಥಿಂಕ್ ಮಾಡಿದ್ದೀವಿ, ಹೇಗೆ ಎಕ್ಸಿಕ್ಯೂಟ್ ಮಾಡ್ತೀವಿ ಅಂತ ನಾನು ನಿಮಗೆ ಮುಂದೆ ವ್ಲಾಗ್ಸಲ್ಲಿ ತಿಳಿಸ್ತೀವಿ. And also behind the scenes ಕೂಡ ತಿಳಿಸ್ತೀವಿ. ಬರೀ ಮುಂದೆ ನಾವು ಹಿಂಗೆ ಮಾಡ್ತೀವಲ್ಲ, ಬಿಹೈಂಡ್ the scenes ಏನಿರುತ್ತೆ, ಒಂದು ಕ್ಯಾಮ್ರಾ ಹಿಂದೆ ಎಷ್ಟು ಎಫರ್ಟ್ಸ್ ಇರುತ್ತೆ ಅದನ್ನು ಅದನ್ನು ಕೂಡ ನಾವು ತೋರಿಸ್ತೀವಿ.
ಹೌದು. ಎಸ್ ಎಸ್ ಅಕ್ಕ ತಂಗಿರು ಸೇರಿರಲ್ಲ ಗೈಸ್, ನಿಜವಾಗ್ಲೂ ಮಾತುಗಳು ಎಷ್ಟು ಇರುತ್ತೆ ಅಂದರೆ ಮಾತಾಡೋಕ್ಕೆ ಅದು ಹಂಗಾಯ್ತು ಹಿಂಗಾಯ್ತು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಹಿಂಗೆ ಹೇಳಿದ್ರು ಅಂತ ಒಂದಷ್ಟು ಇರುತ್ತೆ. ನಾನಂತೂ ಹಾಗೇನೆ, ನನ್ನ ಕಷ್ಟ ಸುಖ ಏನೇ ಇರಲಿ ಅಳ್ತೀನಿ ನಗ್ತೀನಿ ಎಲ್ಲ ಅವ್ರ ಜೊತೆನೇ ಎಲ್ಲನೂ ಶೇರ್ ಮಾಡ್ತೀನಿ. ಅವ್ರು ಕೇಳಿದ್ರು ಅಷ್ಟೇ ಕೇಳಿಲ್ಲ ಅಂದರೂ ಅಷ್ಟೇ ಎಲ್ಲನೂ ಹೇಳ್ಕೊತೀನಿ, ಅವರು ಅಷ್ಟೇ ಎಲ್ಲನೂ ಹೇಳ್ಕೊತಾರೆ ನಮ್ಮ ಜೊತೆ. ಅದೇ ಒಂಥರ ಅದಕ್ಕೆ ನಮ್ಮ ಬಾಂಡಿಂಗ್ ಒಂದಷ್ಟು ಸ್ಟ್ರಾಂಗ್ ಆಗಿರೋದು ಅಂತಲೇ ಹೇಳ್ಬೋದು ಗೈಸ್. ಈ ಥರ ಈಗೋ ಆ್ಯಟಿಟ್ಯೂಡ್ ಆ ಥರ ಏನೂ ಇಲ್ಲ. ಹೌದು, ಕಿತ್ತಾಡ್ತೀವಿ, ಜಗಳ ಮಾಡ್ತೀವಿ, ಬಟ್ ಅದು ಸೆಪ್ರೇಟು ಇದೇ ಸೆಪ್ರೇಟ್ ಅಂತಲೇ ಹೇಳ್ಬೋದು. Hi guys, welcome back. ನಿನ್ನೆ ಆದ್ಮೇಲೆ ಇವಾಗ ವ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದೀನಿ. ಸೊ ಏನಪ್ಪಾ ಅಂದ್ರೆ ಗೈಸ್, ಸಡನ್ ಆಗಿ ನಾನು ಹಾಗೂ ನಂದು ಪ್ಲಾನ್ ಮಾಡಿದ್ದು ನಮ್ಮ ರೂಮ್ ಎಲ್ಲ ಫುಲ್, ಅಂದ್ರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ಲ, ಸೊ ಎಲ್ಲ ಫುಲ್ ರೂಮ್ ಮತ್ತೆ ಅಂದ್ರೆ ಆಬ್ವಿಯಸ್ಲಿ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ. ಸೊ ಸ್ಟಾರ್ಟಿಂಗ್ ಬಂದು ನಾವು ಅಕ್ಕ ರೂಮ್ ಇಂದ ಬಂದಿದೀವಿ. ಸೊ ಅವಳ ರೂಮ್ ಇವಾಗ ಕ್ಲೀನ್ ಮಾಡ್ತಾ ಇದೀವಿ. ನಂದು ಮೇಜರ್ ರೋಲ್ ಇರುತ್ತೆ ಗೈಸ್, ನಂದು ಇಟ್ಕೊಳ್ಳೋದು, ಬಟ್ಟೆಯನ್ನ ಚೆನ್ನಾಗಿ ಹಿಂಡ್ಕೊಳ್ಳೋದು, ಧೂಳು ಹೊಡೆಯೋದು ಅದು. ಬಟ್ ಅವಳದು ಮೇಜರ್ ರೋಲ್ ಇರುತ್ತೆ, because ನಂಗೆ ಹತ್ತಿ ಇಳಿಯಕ್ಕೆ ನಂಗೆ ಇವಾಗ ಕಷ್ಟ ಆಗುತ್ತೆ, ಅದಕ್ಕೋಸ್ಕರನೇ.
ಸೊ ಬನ್ನಿ, ಅದಿಲ್ಲಿದೆ.
ಸೊ ಹಾಗೆ ತೋರ್ಸಂಗೆ ನಾವೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಅಂಡ್ ಕ್ಲೀನ್ ಮಾಡ್ಬೇಕಾದ್ರೆ ಇಲ್ಲೇ ನೋಡ್ಬೋದು ಎಲ್ಲ ಬ್ಯಾಗ್ಸ್ ಇದೆಯಲ್ಲ, ಸೊ ಇವೆಲ್ಲ ಲೈಕ್ ಮಕ್ಳುಗಳ್ದೆಲ್ಲ ಹಳೆ ಬಟ್ಟೆ ಇರ್ಲಿ, ಹಳೆ ಬಟ್ಟೆ ಅಂತಂದ್ರೆ ಚೆನ್ನಾಗಿರೋ ಬಟ್ಟೆ, ಲೈಕ್ ಲಕ್ಷದ್ದು ಸಿಂಬಾ ಯೂಸ್ ಮಾಡಿದ್ರೆ ಸಿಂಬಾದು ಲಡ್ಡು.
ಅದೇನ್ ಗೊತ್ತಾ, ಅಲ್ಲ ಹಳೆ ಬಟ್ಟೆ ಅಲ್ಲ ಅದು, ಎಲ್ಲ ಚ- ಹಳೆ ಬಟ್ಟೆ ಯಾವುದು ಇಲ್ಲ, ನಾವು ಹಳೆ ಬಟ್ಟೆ ಅಷ್ಟಾಗಿ ನಾವು ಹಾಕೊಳ್ಳೋದು ಇಲ್ಲ, ಇಟ್ಕೊಳ್ಳೋದು ಇಲ್ಲ.
ಹಾ
ಆ, ನಾವೇನ್ ಮಾಡ್ತೀವಿ ಅಂದ್ರೆ, ಏನಾದ್ರು ನಮಗೆ ಒಂಚೂರು ಬಟ್ಟೆ ಚಿಕ್ಕದಾದ್ರೆ ನಾವೇನ್ ಮಾಡ್ತೀವಿ, ಇಟ್ಕೊಂಡಿರ್ತೀವಿ. ನಮಗೆ ಮಗಳು ಏನಾದ್ರು ಹುಟ್ಟಿದ್ರೆ ಆ ಮಗುಗೆ ಆಗುತ್ತೆ ಅಂತ.
ಹಾಗೂ ನನ್ನ ಕಸಿನ್ಸ್ಗೂ ಕೂಡ ಕೊಡ್ತೀವಿ ಕುಟ್ಟಿಗೆ.
ಹಾ, ನಮ್ ತುಂಬಾ ನಮ್ ಕಸಿನ್ಸ್ ಇದ್ದಾರಲ್ಲ, ಸೊ ನಾವೆಲ್ಲ ಶೇರ್ ಮಾಡ್ಕೊಂಡು ಹಾಕೋತೀವಿ.
ಹೌದು,
ಸೊ ನಮಗೆ ಏನಾದ್ರು ಚಿಕ್ಕದಾದ್ರೆ ಇಲ್ಲ ನಾವು ಚೆನ್ನಾಗಿರೋದೆ, because ಹಾ ಅವರೆಲ್ಲ ಇನ್ನ ನಮ್ಮ ಸಣ್ಣ ಇದಾರೆ, ಇನ್ನ ಕಾಲೇಜ್ ಹೋಗ್ತಾ ಇದಾರಲ್ಲ, ಸೊ ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕೊಂಡು ಹೋಗ್ಲಿ ಅಂತ ನಾವು ತುಂಬಾ ಬಟ್ಟೆ, ನಾನು ಒಂದು ಬ್ಯಾಗ್ ಫುಲ್ ಆಫ್ ಬಟ್ಟೆ ಎತ್ತಿಟ್ಟಿದ್ದೀನಿ.
ಹಳೇದಂತಲ್ಲ, ಚೆನ್ನಾಗಿರೋದು, ಬಟ್ ಯೂಸ್ ಮಾಡಿಲ್ಲ ಆ ಥರ.
ಆಕ್ಚುಲಿ ನಾನು ಹಾಕೊಂಡು ಇಲ್ಲ, ಬಟ್ ಅದು ತಗೋಬೇಕಾದ್ರೆ ಅನ್ಫಾರ್ಚುನೇಟ್ಲಿ ನಾನು ಸ್ವಲ್ಪ ಚಿಕ್ಕದು ತಗೊಂಡೆ, ಬಟ್ ಎಕ್ಸ್ಚೇಂಜ್ ಮಾಡಿಲ್ಲ, ಅವ್ರಿಗೋಸ್ಕರ ಇಟ್ಕೊಂಡಿದ್ದೀನಿ.
ಹೌದು ಹೌದು.
ಆ್ಯಂಡ್ ಮಕ್ಕಳು ಬಟ್ಟೆ ಯಾಕೆ ಇಟ್ಕೋತೀವಿ ಅಂದ್ರೆ, ಆಬ್ವಿಯಸ್ಲಿ ಇವಾಗ ಲಕ್ಷಿತ್ ಬಟ್ಟೆ ಇಟ್ಕೊಂಡಿದ್ವಿ, ಅದು ಜಿಂಕಿಗಾಯ್ತು, ಜಿಂಕಿಯಿಂದ ಲಡ್ಡುಗಾಯ್ತು.
ಆ್ಯಂಡ್ ಇವಾಗ
ಸೊ ಹಂಗೆ ಲಡ್ಡು ಬಟ್ಟೆ ಇಟ್ಕೊಂಡಿದ್ವಿ.
ಲಡ್ಡು
ಆ ಲಡ್ಡು ಬಟ್ಟೆ ಏನಾದ್ರು lachu ಸೆಕೆಂಡ್ ಮಗು ಅದಲ್ಲ, ಸೆಕೆಂಡ್ ಮಗುಗೆ, ಇಲ್ಲಾಂದ್ರೆ ಫ್ಯೂಚರಲ್ಲಿ ನನ್ನ ಮಗುಗೆ.
ನಂದು ಮಗು. ಸೊ ಗೈಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವೊಂದು ಬಟ್ಟೆ ಇದೆ ಸೈನಾ. ಗೈಸ್ ಇದು ನೋಡಿ ಗೈಸ್, ಇದು ಬಂದು ನನ್ನ ಟೈ. ನಾನು ಕಾಲೇಜ್ ಹೋಗ್ಬೇಕಾದ್ರೆ ನನ್ನ ಟೈ ಆಗಿತ್ತು. ಇಲ್ಲಿ ನೋಡಿ, ಇಲ್ಲಿ ಟೈ ಕಾಣಿಸ್ತಾ ಇತ್ತಾ ಇದು. ಸೊ ಇದು ಬಂದು ಟೈ ಗೈಸ್. ಇರಿ ಒಂದು ನಿಮಿಷ ತೋರಿಸ್ತೀನಿ. ಓಯ್ ಇದು ನೋಡಿ ನಂದಿತ್ ಸ್ವಲ್ಪ ರೆಕಾರ್ಡ್ ಮಾ ಏ ಬ್ಲೂ ಹೌಸ್ ನಂದು ಕಣೆ,
ಇದು ಏ ಇದು ನಂದು ಇದು ನಂದು ಇದು ನಮ್ದು ಬಾಂಬೆ ಮುಂಬೈಲಿ ಓದ್ತಾ ಇದ್ವಲ್ಲ, ಆ
ಅವಾಗ ಫಾತಿಮಾ ಸ್ಕೂಲ್ದು. ಗೈಸ್ ಇದು ಕಡಿಮೆ ಏನಂದ್ರು, ಕಡಿಮೆ ಅಂದ್ರೆ ಗೈಸ್ ಹದಿನೈದು ವರ್ಷ ಆಯ್ತಾ, ಇಪ್ಪತ್ತು ವರ್ಷ ಆ ಟೈ.
F H S Fatima high school. ಯಾವ ಹದಿನೈದು ವರ್ಷ ತುಂಬಾ ಆಯ್ತು.
ಇವಾಗ ಮುಟ್ಟಿದ್ರೆ ಏನೋ ಒಂಥರ ಅಲ್ವಾ ಆ ಟೈ.
ಇದ್ರ ಫೀಲ್.
ನಂದು ಕಣೆ, ನಂದು ಬ್ಲೂ ಹೌಸ್ ಇತ್ತು
ನಂದು ಎಲ್ಲೋ ಹೌಸ್, ಎಲ್ಲೋ ಮತ್ತೆ ರೆಡ್.
ಗೈಸ್. ನೋಡಿ ಗೈಸ್, ಇದು ಬಂದು ಬ್ಲೂ, ನಾನು ಯಾವಾಗಲೂ ಬ್ಲೂ ಹೌಸಲ್ಲೇ ಇದ್ದಿದ್ದು.
ಒಂದ್ ವರ್ಷ ರೆಡ್ ಹೌಸ್ ಅಲ್ಲಿ ಇದೆ, ಒಂದ್ ವರ್ಷ ಎಲ್ಲೋ ಹೌಸ್ ಅಲ್ಲಿ ಇದೆ.
ಸೊ ಇದು ಬಂದು ಟೈ. ಆ್ಯಂಡ್ ಇದು ಬಂದು ನಂದು, ಇದು ಬಂದು ನಾನು ಡಿಗ್ರಿ ಮಾಡ್ತಾ ಇದ್ನಲ್ಲ, ಸೊ ಆ ಟೈ ಗೈಸ್, ಇದು ಡಿಗ್ರಿ ಟೈ ಇದು.
ಇದೆಲ್ಲ ಆಕ್ಚುಲಿ ನಾವು ಮೆಮರಿಗೋಸ್ಕರ ಇಟ್ಟಿರೋದು, ಯಾರು ಕೊಡಕ್ಕೆಲ್ಲ. ಇದು ನಮ್ಗೆ ಇಷ್ಟ. ನಾವು I D card ಕೂಡ ಇಟ್ಕೊಂಡಿದೀವಿ.
ಹಾ ಇಟ್ಕೊಂಡಿದೀವಿ, ಹೌದು.
ಎಲ್ಲ ವರ್ಷದ ಇಟ್ಕೊಳಕ್ ಆಗ್ಲಿಲ್ಲ, ಎಲ್ಲೆಲ್ಲೋ ಎಲ್ಲೆಲ್ಲೋ ಹೊಟ್ಟೋಗ್ಬಿಟ್ಟಿದೆ. ಬಟ್
ಕ್ಯಾಲ್ಕುಲೇಟರು ಇಟ್ಕೊಂಡಿದೀವಿ, ಕೆಲವೊಂದು ಪೆನ್ಸಿಲ್ ಕೂಡ ಇಟ್ಕೊಂಡಿದೀವಿ.
ಕ್ಯಾಲ್ಕುಲೇಟರ್ ಇಟ್ಕೊಂಡಿದ್ವಿ. ಅದು ನನ್ನ ಡಿಗ್ರಿದು. ನಾನು ನನ್ನ ಸ್ಕೂಲ್ ಡೇಸ್ ಪೆನ್ಸಿಲ್ದು ಎಲ್ಲ ಇಟ್ಕೊಂಡಿದ್ದೆ. ಈ ಅಕ್ಕ ಮಾಡಿದ ಕೆಲಸ, ಲಕ್ಷಿತ್ ಹಠ ಮಾಡ್ತಿದ್, ಜಿಂಕಿ ಹಠ ಮಾಡ್ತಿದ್ದೆ ಅಂತ ಕೊಟ್ಲು. ಎತ್ಕೊ ಬರ್ತೀನಿ ಅಂತ ಹೇಳಿದ್ಲು. ಅದ್ ಒಂದ್ ಫುಲ್ ಗಡ್ಡಿ ಇಟ್ಕೊಂಡಿದ್ದೆ, ಎಲ್ಲ ಹಾಳು ಮಾಡ್ಬಿಟ್ರು.
ಸೊ ಗೈಸ್ ಇದು ಬಂದು ಮಕ್ಕಳು ಬಟ್ಟೆ ಸ್ವಲ್ಪ ಇದು ಅಲ್ಲ, ಸೊ ಅದ್ರಲ್ಲಿ ನನಗೆ ಈ ಒಂದು ಡೈಪರ್ ಸಿಕ್ತು. ಆ್ಯಂಡ್ ಇದು ಬಂದು ನೋಡ್ಬೋದು ಗೈಸ್, ನಾನು ಲವ್ ಲ್ಯಾಪ್ಸ್ ಡೈಪರ್ ಯೂಸ್ ಮಾಡೋದು. ಆ್ಯಂಡ್ ಇದು ಬಂದು ಸೈಜ್, ಒಂದು ನಿಮಿಷ ರೀ ತೋರಿಸ್ತೀನಿ, ಎಕ್ಸೆಸ್ ಅಲ್ಲ ಎಸ್ಸು.
ಎಸ್ ಎಕ್ಸೆಸ್.
ಸೊ ಇದು ಬಂದು ಸೈಜ್ ಎಸ್ಸು ಗೈಸ್. ಇವಾಗ ಲಡ್ಡುಮ ಸೈಜ್ ಎಲ್ ಯೂಸ್ ಮಾಡ್ತಾನೆ, ಬಟ್ ಅವಾಗ ಸೈಜ್ ಎಸ್ಸು. ಈ ಒಂದು ಡೈಪರ್ ಇರಲಿ ನೆನಪಿಗೋಸ್ಕರ ಅಂತ ಎತ್ತಿ ಮಡಗಿರೋದು. ಆಬ್ವಿಯಸ್ಲಿ ಯೂಸ್ ಆಗಿರೋ ಇದು ಹೊಸ ಡೈಪರೇನೆ, ಬಟ್ ಒಂದು ನೆನಪಿಗೆ ಅಂತ ಮಡಗಿರೋದು.
ಸರಿ, ಬೇಗ ಬೇಗ ಕುಡಿ ಇವಾಗ. ಕಾಲ್ ಹಾ, ಅದು ಹೆಂಗಿತ್ತು ಮುಂಚೆ ಹಾಗೆ.
ನಾರ್ಮಲ್ ಅದು ಕಲರ್
ಬಾ.
ಒಂಥರ ಫ್ರೆಶ್ ಗಾಳಿ ಬರ್ತೈತಲ್ವಾ?
ಹಾ, ನೀನ್ ಬರ್ತೀಯಲ್ಲ, ಬರುತ್ತೆ ಎಲ್ಲ ಬರುತ್ತೆ, ಗಾಳಿಯೂ ಬರುತ್ತೆ, ಎಲ್ಲ ಬರುತ್ತೆ.
ಹಿಂದೆ ಓಪನ್ ಇರ್ಬೇಕಲ್ಲ, ಫುಲ್
ಏನೋ
ಪೂರ್ತಿ ಬೇಡ, ಅದು ಕಸ ಮುಚ್ಚಕ್ಕಾಗಲ್ಲ.
ನಡು ಈ ಕಡೆ ಬರ್ಬೇಡ, ಆ ಕಡೆ ನೀರು ಅಲ್ಲ ಕಕ್ಕ ಇದೆ ಗಲೀಜು. ಬಾ ಅಳ್ಬೇಡ ಬಾ, ಅಳ್ಬೇಡ ಬಾ.
ಏ ಸುಮ್ಮನೆ
ಕ್ರಾಸ್ ಇದೆ ಅದ್ರ ಕ್ರಾಸ್ ಇದೆ.
ಕ್ರಾಸ್ ಇದೆಯಾ? ಓ ಸಾಕು ಬಿಡಿ.
ಕ್ರಾಸ್ ಇದ್ರೆ ಸ್ಟ್ರೈಟ್ ಮಾಡ್ರಿ.
ಹ್ಞೂ, ಅದ್ರಲ್ಲಿ ಗ್ಯಾಪ್ ಬರುತ್ತೆ.
ಅಲ್ಲ, ರೆಡಿ ಬರ್ತದೆ.
ಕಸ ಗುಡ್ಸೋಕೆ ಈಸಿ ಇರುತ್ತೆ.
ಸರಿ
ತಡೋ ತಡೋ.
ತಳ್ಳು ಕಮ್ಮ ಅಗಸ್ ತಳ್ಳಮ್ಮ ತಳ್ಳಮ್ಮ. ಇಲ್ಲಿ ಇಲ್ಲಿ ತಳ್ಳು, ಇತ್ತಳು ಇತ್ತಳು ಅಗಸ್. ಇಲ್ಲಿ ಬಾ, ಇಲ್ಲಿ ಬಾ. ಇದು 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 ಇಲ್ಲಿ ತಳ್ಳು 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 ಹೆಲ್ಪ್ ಮಾಡು.
ಓಕೆ ಗೈಸ್, ಸೊ ಈ ರೂಮ್ cleaning ಫುಲ್ ಕಂಪ್ಲೀಟಾಗಿ ಆಗಿದೆ. ಈ ರೂಮ್ ಟೂರ್ ಕೂಡ ಮಾಡಬೇಕು ಅಂತ ಅನ್ಕೊಂಡೆ, ಬಟ್ ಅಪ್ಕಮಿಂಗ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಸೆಟ್ಟಿಂಗ್ ಮಾಡೋದು ಬಾಕಿ ಇದೆ ಗೈಸ್. ಸೊ ಎಸ್, ಈ ಒಂದು ಸಿಂಪಲ್ ಆದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ please like, share and subscribe. Tata, bye bye.